ಇನ್ನು ದಂಪತಿಯು ಬೆಂಗಳೂರಿನ ಚಿಕ್ಕ ಕೋಲಿಗದ ಮೂಲದವರು. ಇವರಿಬ್ರು ಕೂಡ ಶಿಲ್ಪಾರಾಣಿ ಮತ್ತೆ ಮುನಿಸ್ವಾಮಿ ಗೌಡ. ಇವರು ಕೊಲೆಗೋಸ್ಕರ ತನ್ನನ್ನೇ ಹೋಲುವಂತ ವ್ಯಕ್ತಿ, ಅಂದ್ರೆ ಮುನಿಸ್ವಾಮಿ ಗೌಡನ್ನೇ ಹೋಲುವಂತ ವ್ಯಕ್ತಿಯನ್ನ ಆಯ್ಕೆ ಮಾಡ್ಕೊಳ್ತಾರೆ. ಈತನನ್ನ ಸಾಯಿಸ್ಬೇಕು, ಮುನಿಸ್ವಾಮಿ ಗೌಡನೇ ಸತ್ತು ಹೋಗಿದ್ದಾನೆ ಅಂತ ಜನರಿಗೆ, ಪೊಲೀಸರಿಗೆ ಎಲ್ರಿಗೂ ಕೂಡ ಬಿಂಬಿಸ್ಬೇಕು ಅನ್ನುವಂತ ಕಾರಣಕ್ಕೆ ಆ ವ್ಯಕ್ತಿ ಜೊತೆಗೆ ಪರಿಚಯ ಆಗುತ್ತೆ, ಸಲಿಗೆ ಬೆಳೆಯುತ್ತೆ. ಬಳಿಕ ಶಿಡ್ಲಘಟ್ಟಕ್ಕೆ ಹೋಗಿದ್ದಾರೆ ಆತನ ಕರ್ಕೊಂಡು. ಅಷ್ಟರಲ್ಲಾಗ್ಲೇ ಓರ್ವ ಲಾರಿ ಚಾಲಕನ ಜೊತೆ ಕೂಡ ಡೀಲ್ ನಡೆದಿತ್ತು. ಯಾವುದಕ್ಕಾಗಿ ಡೀಲ್? ಈ ಅಮಾಯಕ ಜೀವವನ್ನ ತೆಗೆಯೋದಕ್ಕೋಸ್ಕರ ಮಾಡಿದಂತ ಡೀಲ್. ಮೊದಲೇ ಈ ಪ್ಲಾನ್ ಬಗ್ಗೆ ಲಾರಿ ಚಾಲಕನಿಗೂ ಕೂಡ ಹೇಳಿರ್ತಾರೆ. ಅದರಂತೆ ಕಾರ್ ಪಂಕ್ಚರ್ ಆಗುತ್ತೆ, ಇಬ್ಬರಿಂದ ಕಾರ್ ಪಂಕ್ಚರ್ ಮಾಡೋದಕ್ಕೂ ಕೂಡ ಪ್ಲಾನ್ ಮಾಡ್ಕೊಂಡಿರ್ತಾರೆ. ಬಳಿಕ ಅಮಾಯಕನಿಗೆ ಕಾರಿನ ಟೈರ್ ಬದಲಾಯಿಸಬೇಕು ಅಂತ ಮನವಿ ಮಾಡ್ಕೊಳ್ತಾರೆ. ಅಂದ್ರೆ ಈ ಲಾರಿ ಚಾಲಕ ಲಾರಿಯನ್ನ ಹತ್ತಿದಂಥದ್ದು. ಮತ್ತೆ ಈ ಕಾರಿಗೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ತಮ್ಮ ಕಾರು ಕೆಟ್ಟೋಗಿದೆ, ಈ ಟೈರ್ ಪಂಕ್ಚರ್ ಮಾಡ್ಬೇಕು ಅಂತ ಈ ಅಮಾಯಕ ಜೀವ ಅಂದ್ರೆ ಮುನಿಸ್ವಾಮಿಯನ್ನೇ ಹೋಲುವಂತ ಇನ್ನೊಬ್ಬ ವ್ಯಕ್ತಿ ಏನಿದ್ದಾನೆ ಆತನ ಬಳಿ ರಸ್ತೆ ಹತ್ರ ಕಾರನ್ನ ನಿಲ್ಲಿಸಿ ನಮ್ಮ ಕಾರ್ ಟೈರ್ ಅನ್ನ ಪಂಕ್ಚರ್ ಆಗಿದೆ, ಕಾರ್ ಟೈರ್ ಬದಲಾಯಿಸ್ಕೊಡು ಅಂತ ಕೇಳ್ಕೊಳ್ತಾರೆ. ಪಾಪ ಅಮಾಯಕ ಜೀವ, ಪರಿಚಯ ಇರುವಂತಹ ವ್ಯಕ್ತಿ, ಗೊತ್ತಿರುವಂತಹ ವ್ಯಕ್ತಿ ಸರಿ ಅಂತ ಸಹಾಯಕ್ಕೆ ಸಹಾಯ ಹಸ್ತವನ್ನ ಚಾಚೋದಕ್ಕೆ ಮುಂದಾಗ್ತಾನೆ. ಕಾರ್ ಟೈರ್ ಅನ್ನ ಬದಲಾಯಿಸೋದಕ್ಕೆ ಅಂತ ಬಗ್ಗೆ ಕುಳ್ಕೊಳ್ತಾನೆ ಅಷ್ಟೆ. ಆತ ಕೂತ್ಕೊಳ್ತಾ ಇದ್ದಂಗೆ ಲಾರಿಯನ್ನ ಹತ್ಸಿ ಹತ್ಯೆ ಮಾಡ್ತಾರೆ. ಅಂದ್ರೆ ಲಾರಿ ಚಾಲಕನ ಜೊತೆಗೂ ಡೀಲ್ ನಡೆದಿತ್ತು. ಈ ರೀತಿ ಕಾರ್ ಟೈರ್ ಪಂಕ್ಚರ್ ಆಗಿದೆ ಅಂತ ಆತನ ಬಳಿ ಟೈರ್ ಪಂಕ್ಚರ್ ಆಗಿರುವಂತ ಸಂದರ್ಭದಲ್ಲಿ ಟೈರ್ ಬದಲಾವಣೆ ಮಾಡೋದಕ್ಕೆ ಆತನಿಗೆ ಹೇಳ್ತೀವಿ. ಅವನು ಟೈರ್ ಬದಲಾಯಿಸೋದಕ್ಕೆ ಅಂತ ಬಂದಾಗ ನೀನ್ ಲಾರಿ ಹತ್ಸ್ಬಿಡು, ಹಲ್ಲೆ ಕೊಲೆ ಮಾಡ್ಬಿಡು ಅಂತ. ಆ ಲಾರಿ ಚಾಲಕ ಕೂಡ ಇವ್ರು ಹೇಳ್ದಂಗೆನೆ ಮಾಡ್ತಾನೆ. ಲಾರಿ ಚಾಲಕನ ಡೀಲ್ ಅಲ್ಲಿಗೆ ಮುಗಿಯುತ್ತೆ. ಈ ಕಾರ್ ಹತ್ತಿದಂತ ಲಾರಿ ಹತ್ತಿದಂತ ಸಂದರ್ಭದಲ್ಲಿ ಆ ಅಮಾಯಕ ಜೀವ ಏನಿದೆ ಆ ಜೀವ ಹೋಗುತ್ತೆ. ಎಲ್ರು ಅನ್ಕೊಳ್ತಾರೆ ಅವತ್ತು ಸತ್ತು ಹೋಗಿದ್ದು ಆಕ್ಸಿಡೆಂಟ್ ನಲ್ಲಿ ಸಾವನ್ನಪ್ಪಿದ್ದು ಮುನಿಸ್ವಾಮಿ ಗೌಡ ಅಂತ. ಮುನಿಸ್ವಾಮಿ ಗೌಡ ಕುಟುಂಬಸ್ಥರೇನಿದ್ದಾರೆ, ಆಪ್ತರೇನಿದ್ದಾರೆ, ಸ್ನೇಹಿತರೇನಿದ್ದಾರೆ, ಊರ್ ಗ್ರಾಮಸ್ಥರೇನಿದ್ದಾರೆ, ಅವರೆಲ್ಲರೂ ಕೂಡ ಅವತ್ತು ಕಣ್ಣಿಟ್ಟಿದ್ರು ಕಣ್ಣೀರಿಟ್ಟಿದ್ರು. ಮುನಿಸ್ವಾಮಿ ಗೌಡ ಸತ್ತೋಗ್ಬಿಟ್ಟ, ಅಯ್ಯೋ ಆಕ್ಸಿಡೆಂಟ್ ಅಲ್ಲಿ ತೀರ್ಕೊಂಡು ಹೋದ ಅಂತೇಳಿ ಎಲ್ಲರೂ ಕಣ್ಣೀರಿಟ್ಟಿದ್ರು. ಆದ್ರೆ ಅವರೆಲ್ರಿಗೂ ಕೂಡ ಮೂರ್ನಾಲ್ಕು ದಿನಗಳ ನಂತರ ಶಾಕ್ ಕಾದಿತ್ತು. ಅದು ಕೂಡ ಪೊಲೀಸರು ಪತ್ತೆ ಹಚ್ಚಿದ್ರು, ಇದಕ್ಕೆ ಸಂಬಂಧಪಟ್ಟಂತೆ ಮುನಿಸ್ವಾಮಿ ಗೌಡ ಸತ್ತಿಲ್ಲ, ಬದುಕಿದ್ದಾನೆ ಅಂತ.
ಇನ್ಶೂರೆನ್ಸ್ ಹಣವನ್ನು ಲಪ್ಟಾಯಿಸಲು ದಂಪತಿಯೊಬ್ಬರು ಸಾಕಷ್ಟು ಖತರ್ನಾಕ್ ಪ್ಲಾನ್ ಮಾಡಿದರು. ಆ ಸ್ಟೋರಿಯನ್ನು ಕೇಳ್ತಾ ಇದ್ರೆ ಒಂದು ರೀತಿ ಬೆಚ್ಚಿ ಬೀಳೋದಂತೂ ಗ್ಯಾರಂಟಿ.
ಪೊಲೀಸ್ ತನಿಖೆಯಿಂದಲೂ ಕೂಡ ಇದು ಈ ಸತ್ಯ ಹೊರಬಿದ್ದಿದೆ. ಬೆಂಗಳೂರಿನ hosakote ತಾಲೂಕಿನ ಚಿಕ್ಕ ಕೋಲಿಗ ಗ್ರಾಮದ ಮುನಿಸ್ವಾಮಿಗೌಡ ಹಾಗೂ ಶಿಲ್ಪಾರಾಣಿ ಎಂಬುವರಿಂದ ಈ ಕೃತ್ಯ ಕೂಡ ನಡೆದಿರುವಂಥದ್ದು. ಯಾಕಂತಂದರೆ ಇವರಿಬ್ಬರು ಸಾಕಷ್ಟು ಸಾಲವನ್ನು ಮಾಡಿಕೊಂಡಿರ್ತಾರೆ. ಆ ಮಾಡಿಕೊಂಡಂತಹ ಸಂದರ್ಭದಲ್ಲಿ ಸಾಲವನ್ನು ತೀರಿಸಲಿಕ್ಕೆ ಇನ್ಸುರೆನ್ಸ್ನ ಹಣವನ್ನು ಲಪಟಾಯಿಸಲಿಕ್ಕೆ ಖತರ್ನಾಕ್ ಪ್ಲಾನ್ ಕೂಡ ಮಾಡ್ತಾರೆ. ಆ ಖತರ್ನಾಕ್ ಪ್ಲಾನ್ ಏನಂತಂದರೆ, ತನ್ನನ್ನೇ ಹೋಲುವಂತಹ ವ್ಯಕ್ತಿ ಏನಿದ್ದಾನೆ ಆ ವ್ಯಕ್ತಿಯನ್ನು ಕರೆದುಕೊಂಡು ಬಂದು ಆತನ ಜೊತೆ ಪರಿಚಯ ಮಾಡಿಕೊಂಡು ಆತನನ್ನು ಗಂಡಸಿ ಬಳಿ ಕೊಲೆ ಮಾಡಿರೋದಾಗಿ ಈಗಾಗಲೇ ಪೊಲೀಸ್ ಠಾಣೆಯಲ್ಲಿ ತಪ್ಪು ಒಪ್ಪಿಕೊಂಡಿರುವಂಥದ್ದು. ಮೊದಲೇ ಅಮಾಯಕನನ್ನು ಕೊಲ್ಲುವುದಕ್ಕೆ ಪ್ಲಾನ್ ಮಾಡಿಕೊಂಡಿದ್ದಂತಹ ಈ ಖತರ್ನಾಕ್ ದಂಪತಿಗಳೇನಿದ್ದಾರೆ, ಈತ ಯಾವಾಗ ಆ ಮೃತ ವ್ಯಕ್ತಿ ಅಂದರೆ ಸಾವನ್ನಪ್ತಾನೆ, ಆ ಸಾವನ್ನಪ್ಪಿದಂತಹ ಸಂದರ್ಭದಲ್ಲಿ ಈ ಮುನಿಸ್ವಾಮಿಗೌಡ ಮೊದಲೇ ಲಾರಿಯನ್ನು ಕೂಡ ಬುಕ್ ಮಾಡಿಕೊಂಡಿರ್ತಾನೆ, ಕಾರನ್ನು ಕೂಡ ಬುಕ್ ಮಾಡಿಕೊಂಡಿರ್ತಾನೆ. ಯಾವಾಗ ಮೃತಪಟ್ಟಂತಹ ಸಂದರ್ಭದಲ್ಲಿ ಇವರು ಕಾರು ಮತ್ತು ಲಾರಿಯನ್ನು ಬಿಟ್ಟು ಅಲ್ಲಿಂದ ಎಸ್ಕೇಪ್ ಆಗುವಂಥದ್ದು. ಮುನಿಸ್ವಾಮಿಗೌಡ ಎಸ್ಕೇಪ್ ಕೂಡ ಆಗ್ತಾನೆ. ನಂತರದಲ್ಲಿ ಸುಮಾರು ಇದು ಆಗಸ್ಟ್ ಹನ್ನೆರಡನೇ ತಾರೀಕು ಈ ಕೊಲೆ ಕೂಡ ನಡೆದಿರುವಂಥದ್ದು. ಆ ಅವತ್ತಿನ ರಾತ್ರಿ ಕೊಲೆ ಎಂಬುದನ್ನು ಕೊಲೆ ರೂಪದಲ್ಲಿ ಈ ರೀತಿ ಸಾವನ್ನು ಕೂಡ ಅಪ್ಪುವಂಥದ್ದು. ನಂತರ ಏನು ಆ ಮೃತದೇಹವನ್ನು ತೆಗೆದುಕೊಂಡು ಹೋಗಿ ಚಿಕ್ಕ ಕೋಲಿಗದಲ್ಲಿ ಬಂಧುಗಳ ಜೊತೆಗೆ ಈಕೆ ಶಿಲ್ಪಾರಾಣಿ ಅಂತ್ಯ ಸಂಸ್ಕಾರವನ್ನು ಕೂಡ ಮಾಡುವಂಥದ್ದು. ಅದೆಲ್ಲ ಆದಮೇಲೆ ಸತ್ತಂತಹ ವ್ಯಕ್ತಿ ಮತ್ತೆ ಎದ್ದು ಬಂದನ. ಅಂದರೆ ಮುನಿಸ್ವಾಮಿಗೌಡ ಯಾವಾಗ ಮುನಿಸ್ವಾಮಿಗೌಡನ ಹೋಲುವಂತಹ ವ್ಯಕ್ತಿ ಸಾವನ್ನಪ್ಪಿದ್ದಾನೆ ಎಂಬುದನ್ನು ಈ ಬಿಂಬಿಸಲಿಕ್ಕೆ ನಾಟಕ ಆಡಿದರು. ಆಗ ಮತ್ತೆ ಆ ಮುನಿಸ್ವಾಮಿಗೌಡ ಮತ್ತೆ ಠಾಣೆಗೆ ಬರುವಂಥದ್ದು. ಇಲ್ಲಿ ಶಿಡ್ಲಘಟ್ಟ ಪೊಲೀಸ್ ಠಾಣೆಗೆ ಬರ್ತಾರೆ. ಜೊತೆಗೆ ಸಾಕಷ್ಟು ಶಿಡ್ಲಘಟ್ಟ ಪೊಲೀಸ್ ಠಾಣೆಯಲ್ಲಿ ವಿಚಾರಣೆ ನಡೆಯುತ್ತೆ, ತನಿಖೆ ನಡೆಯುತ್ತೆ. ತನಿಖೆಯಲ್ಲಿ ಸತ್ಯ ಕೂಡ ಈಗಾಗಲೇ ಹೊರಬಂದಿರುವಂಥದ್ದು. ಅದು ಏನಂತಂದರೆ, ಈ ರೀತಿಯ ಇನ್ಸುರೆನ್ಸ್ ಹಣವನ್ನು ಲಪಟಾಯಿಸೋದಕ್ಕೆ ಜೊತೆಗೆ ಸಾಕಷ್ಟು ಸಾಲ ಮಾಡಿಕೊಂಡಿದ್ದಂತಹ ದಂಪತಿಗಳು ಈ ರೀತಿ ಮಾಡಿದ್ದೀವಿ ಅನ್ನುವ ತಪ್ಪನ್ನು ಕೂಡ ಈಗಾಗಲೇ ಒಪ್ಪಿಕೊಂಡಿರುವಂಥದ್ದು. ಸದ್ಯಕ್ಕೆ ಅವರು ಶಿಡ್ಲಘಟ್ಟದ ಇನ್ಸ್ಪೆಕ್ಟರ್ ಏನಿದ್ದಾರೆ ಅವರು ಗಣಸಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಕೂಡ ನಡೆದಿತ್ತು. ಅಲ್ಲಿನ ಪೊಲೀಸರಿಗೆ ಮಾಹಿತಿಯನ್ನು ತಿಳಿಸುವಂಥದ್ದು. ಈಗಾಗಲೇ ಆರೋಪಿಗಳ ಅಂದರೆ ಏನು ಆ ಮುನಿಸ್ವಾಮಿಗೌಡ ಈಗಾಗಲೇ ಪೊಲೀಸು ವಶದಲ್ಲಿರ್ತಕ್ಕಂಥದ್ದು. ಇನ್ಸುರೆನ್ಸ್.